ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ ಗುರುಜಿ ನಮಸ್ಕಾರಗಳನ್ನು ಮಾಡ್ತಾ, ನೋಡಿ, ಈ ಮೇ ತಿಂಗಳು ಬಂದಾಗ ನಮಗೆ ಒಂದು ರೀತಿಯಾದಂತಹ ಸಂಭ್ರಮನೂ ಇರುತ್ತೆ, ಒಂದು ರೀತಿಯಾದಂತಹ ಭಯದ ವಾತಾವರಣವೂ ಇರುತ್ತೆ. ಏನಕ್ಕಾಗಿದ್ರೆ ಈ ಮೇ ತಿಂಗಳುಗಳಲ್ಲಿ ಬಹಳ ಗ್ರಹಗತಿಗಳ ಸ್ಥಾನಪಲ್ಲಟಗಳಾಗುತ್ತೆ. ಮಿಥುನ ರಾಶಿಯವರಿಗೆ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿತ್ತು. ಆದರೆ ಮೇ ತಿಂಗಳು ಬರ್ತಿದ್ದಂಗೆ ಗುರುಬಲ ಶೂನ್ಯವಾಗುತ್ತೆ. ಏನಕ್ಕಾಗಿ ಅಂದರೆ ಗುರು ದ್ವಾದಶ ಸ್ಥಾನಕ್ಕೆ ಗುರು ಬರೋದರಿಂದ ನಿಮಗೆ ಗುರುವಿನ ಅನುಗ್ರಹ ಸ್ವಲ್ಪ ಕಡಿಮೆ ಆಗುತ್ತೆ. ಅದೇ ದ್ವಾದಶ ಸ್ಥಾನಕ್ಕೆ ಶುಕ್ರನೂ ಪ್ರವೇಶವಾಗ್ತಾನೆ, ಅಲ್ಲೂ ಹಣಕಾಸಿನ ಅನಾನುಕೂಲವೂ ಆಗುತ್ತೆ. ಬೆನಿಫಿಟ್ ಎಲ್ಲಿ ಬರುತ್ತೆ ಅಂದರೆ ಹನ್ನೊಂದನೇ ಮನೆಯಲ್ಲಿ ಬುಧ, ಭಾಗ್ಯಸ್ಥಾನದಲ್ಲಿ ರಾಶಿ ಅಧಿಪತಿಯಾದಂತಹ ಬುಧಗ್ರಹ ನಿಮಗೆ ತುಂಬ ಪ್ರಶಸ್ತ, ಲಾಭದಾಯಕ, ಲಕ್ಕಿ ಅಂತ ಹೇಳ್ತೀವಲ್ಲ, ಅದಕ್ಕಿರ್ತಾನೆ. ಇದು ಬಂದಾಗ ನಿಮ್ಮ ಬುದ್ಧಿ ಚಾತುರ್ಯತೆ ಯಾವ ರೀತಿಯಲ್ಲಿರುತ್ತೆ ಅಂದರೆ, ಎಂತಹ ತಲೆ ಹೋಗುವಂಥ ಸಂದರ್ಭಗಳು ಬಂದರೂ ಸಹ ಅದರಿಂದ ನಾವು ಪಾರಾಗುವಂತಹ ಎಲ್ಲ ಯೋಚನೆಗಳು ಟೆಕ್ನಿಕಲ್ ತುಂಬ ಚೆನ್ನಾಗಿರುತ್ತೆ. ಬುದ್ಧಿ ಬಹಳ ಬುದ್ಧಿಜೀವಿಗಳಾಗಿರ್ತಾರೆ ಮಿಥುನ ರಾಶಿಯವರು. ಎಂಥ ಸಂಕಷ್ಟಗಳು ಬಂದರೂ ಸಂಕಷ್ಟಗಳಿಂದ ಪಾರಾಗುವಂತಹ ಒಂದು ಆಲೋಚನೆಗಳು, ಪಾರಾಗುವಂಥ ಮಾರ್ಗಗಳು ನಿಮಗೆ ತುಂಬ ಸಿಗುತ್ತೆ. ಯಾಕೆಂದರೆ ಬುಧನ ಅನುಗ್ರಹ ತುಂಬ ಚೆನ್ನಾಗಿದೆ. ನಷ್ಟ ಏನು ಅಂತ ಅಂದರೆ ಹೊಸ ಕೆಲಸಗಳ ಆರಂಭದಲ್ಲಿ ನಷ್ಟ, ಬೇರೆಯವರಿಗೆ ಹಣಕಾಸನ್ನು ಏನಾರು ಕೊಡೋಕ್ಕೆ ಸಾಲ ಅದು ಇದು ಏನಾರು ಕೊಟ್ಟರೆ ಅದರಿಂದ ಸಮಸ್ಯೆ, ಮೊದಲು ಫ್ರೆಂಡು ಅನಂತರ ದುಶ್ಮನ್, ಈ ಥರ ಆಗುವಂಥ ಸನ್ನಿವೇಶಗಳು, ಕೀರ್ತಿ ಭಂಗವಾಗುವಂಥದ್ದು, ನಿಮ್ಮ ಏಳಿಗೆಯನ್ನು ಕಂಡು ಸಹಿಸಲಾಗದಂಥ ವ್ಯಕ್ತಿಗಳು ಅಕ್ಕಪಕ್ಕದಲ್ಲೇ ಇರ್ತಾರೆ. ಅದಕ್ಕೆ ನಾವು ಹಿತಶತ್ರುಗಳು ಅಂತ ಹೇಳ್ತಿರ್ತೀವಿ. ಹಿತಶತ್ರುಗಳ ಕಾಟ ಜಾಸ್ತಿ ಮಿಥುನ ರಾಶಿಯವರಿಗೆ. ನಿಮ್ಮ ಏಳಿಗೆ, ನಿಮ್ಮ ಬೆಳವಣಿಗೆ, ನಿಮ್ಮ ಶ್ರೀಮಂತಿಕೆ, ನಿಮ್ಮ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗುವಂಥದ್ದು, ಇದೆಲ್ಲವೂ ಸಹ ನೋಡಿದಾಗ ನಮ್ಮ ಅಕ್ಕಪಕ್ಕದಲ್ಲಿರುವಂಥವರಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಕೊನೆಗೆ ನಮ್ಮ ಮೇಲೆ ಇಲ್ಲ ಸಲ್ಲದ ಚಾಡಿ ಮಾತುಗಳನ್ನು, ಅವಹೇಳನವಾದಂಥ ಮಾತುಗಳು, ಇನ್ನೊಂದು ನಮ್ಮ ಮೇಲೆ ತಂದಿಕ್ಕುವಂಥದ್ದು, ಇವೆಲ್ಲವೂ ಸಹ ಪ್ರಯತ್ನಗಳನ್ನು ಮಾಡ್ತಾರೆ. ಜಾಗ್ರತೆಯನ್ನು ವಹಿಸಿ ಏನೇ ಸಮಸ್ಯೆಗಳು ಬಂದರೂ ಅದನ್ನು ನಿವಾರಣೆ ಮಾಡಿಕೊಳ್ಳುವಂತಹ ಐಡಿಯಾ, ಅದು ನಿವಾರಣೆ ಮಾಡಿಕೊಳ್ಳುವಂತಹ ಯೋಗ್ಯತೆ ನಿಮಗೆ ಖಂಡಿತವಾಗಿರುತ್ತೆ. ಆರೋಗ್ಯದಲ್ಲೂ ಅನುಕೂಲಕರವಾಗಿರುತ್ತೆ, ಆರೋಗ್ಯದಲ್ಲೂ ತೊಂದರೆ ಇಲ್ಲ, ವ್ಯಾವಹಾರಿಕ ಜೀವನದಲ್ಲೂ ತೊಂದರೆ ಇಲ್ಲ.
ಆದರೆ ಏನಾಗುತ್ತೆ ಮಿಥುನ ರಾಶಿಯವರಿಗೆ, ಗುರು ಶೂನ್ಯನಾಗ್ತಾನಲ್ಲ, ಗುರುಬಲ ಇಲ್ಲ, ಈತ ಶುಕ್ರಬಲವೂ ಇಲ್ಲ. ಅಂದರೆ ನಿಮಗೆ ಗುರುಬಲ ಇಲ್ಲ, ಜೊತೆಗೆ ಲಗ್ನ ಬಲವೂ ಇಲ್ಲ. ಈ ಈ ರೀತಿಯಲ್ಲಿ ಬಂದಾಗ ಮಿಥುನ ರಾಶಿಯವರಿಗೆ ಮೇ ತಿಂಗಳುಗಳ ಕಾಲ ಆದಷ್ಟು ಸಹ ಮದುವೆ ಮುಂಜಿಗಳು ಸೆಟ್ಟಾಗೋದಿಲ್ಲ. ಮದುವೆಗಳು ಏನೇ ಬಂದರೂ ಪೋಸ್ಟ್ಪೋನ್ ಆಗುತ್ತೆ, ಮದುವೆಗಳು ಸೆಟ್ಟಾಗ್ತಾ ಇರೋದಿಲ್ಲ, ಬಹಳ ಹುಡುಕಾಟ ತಡಕಾಟದಲ್ಲೇ ಕಾಲ ಕಳಿತೀವಿ. ಈ ಮಾಸದಲ್ಲಿ ಅಂತಹ ಯಾವುದಾದ್ರೂ ವರ ಅಥವಾ ವಧು ಅನ್ವೇಷಣೆಗಳೇನಾದರೂ ಬಂದರೆ ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮಿಥುನ ರಾಶಿಯವರು. ಇಲ್ಲವಾದಲ್ಲಿ ಈ ತಿಂಗಳೇನಾದರೂ ನಿಮಗೆ ಸ್ವಲ್ಪ ಎಡವಟ್ಟು ಮಾಡಿ ಸ್ವಲ್ಪ ಅಲಕ್ಷ್ಯವನ್ನು ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ಭಾಳ ಪಶ್ಚಾತ್ತಾಪ ಪಡುವಂಥ ದಿನಗಳಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಮಿಥುನ ರಾಶಿಯವರು ಅಂತ ಹೇಳ್ತಾ ಈ ಮೇ ತಿಂಗಳುಗಳ ಕಾಲದ ಈ ಮಾಸ ಭವಿಷ್ಯದ ಮಿಥುನ ರಾಶಿಯ ಮಾಸ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.